Hello friends, welcome back to my channel Lekha Priya's Multi purpose channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತಾ ಇದ್ದೀನಿ ಒಂದು face pack which is very very useful, beneficial and ಈ ಒಂದು ಸನ್ಟ್ಯಾನ್ ಆಗಿದ್ರೂ ಕೂಡ ಒಂದು ಮುಖದ skin even, that means uneven tone ಆಗಿದ್ರೂ ಕೂಡ ನಿಮಗೆ ಒಳ್ಳೆ ಒಂದು ಸ್ಕಿನ್ ಕಾಂಪ್ಲೆಕ್ಷನ್ ಸಿಗುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ತುಂಬ ಬಿಸಿಲಿದೆ ಈಗ ಅಲ್ವಾ? ಸೊ ಈ ಒಂದು ಟೈಮಲ್ಲಿ ನಮಗೆ ಸ್ಕಿನ್ ಕೇರ್ ತೆಗೆದುಕೊಳ್ಳೋದು ತುಂಬಾ ಮುಖ್ಯ. ಸೊ ಮನೇಲಿ ಸಿಗುವಂತಹ ವಸ್ತುಗಳಿಂದ ಯಾವ ರೀತಿ ಈ ಒಂದು ಫೇಸ್ ಪ್ಯಾಕ್ ಮಾಡ್ಕೋಬಹುದು, ಏನೂ ಒಂದು ಜಂಜಾಟ ಇಲ್ಲದೆ, ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ ನೀವು ಮಾಡ್ಕೋಬೋದು ಈ ಫೇಸ್ ಪ್ಯಾಕ್. ಸೊ ಬನ್ನಿ ಹಾಗಾದರೆ ಯಾವುದು ಈ ಫೇಸ್ ಪ್ಯಾಕ್ ಅಂತ ನೋಡ್ಕೊಬರೋಣ. ಈ ಎಫೆಕ್ಟಿವ್ ಆಗಿರುವಂಥ ಫೇಸ್ ಪ್ಯಾಕಿಗೆ ಬೇಕಾಗಿರುವಂಥದ್ದು ನನಗೆ ಒಂದು ಕಾಲು ಭಾಗದಷ್ಟು ಬೀಟ್ರೂಟ್ ತುರಿ ತೊಳ್ಕೊಂಡು ಗ್ರೇಟ್ ಮಾಡಿಕೊಂಡು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನ ಏನು ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ.
ಸಾಕು ನಮಗೆ.
ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನಷ್ಟು, 1ರಿಂದ 1.5 ಸ್ಪೂನಷ್ಟು ನನಗೆ ಒಂದು ಸ್ಪೂನ್ ಸಾಕು ರೋಸ್ ವಾಟರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ನಾನು ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ನಮಗೆ ಬೇಕಾಗಿರೋದು. ಈಗೆಲ್ಲ ನಾನು ಸೇರಿಸಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಈಗ ಇದನ್ನ ನಾನು ಡೈರೆಕ್ಟಾಗಿ ನಾನು ಕೂಡ ಅಪ್ಲೈ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ. ಬನ್ನಿ ಹಾಗಾದರೆ ಅಪ್ಲೈ ಮಾಡಿ ತೋರಿಸ್ತೀನಿ. ನೋಡ್ಕೊಂಬಂದ್ರೆ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ. ನಾನು ಈ ಫೇಸ್ ಪ್ಯಾಕ್ ಅಥವಾ ಫೇಸ್ ಮಾಸ್ಕ್ ಏನು ಬೇಕಾದ್ರೂ ಅನ್ಕೋಬೋದು. ಸೊ ಇಷ್ಟು ಈಸಿಯಾಗಿ ಮನೇಲಿ ಸಿಗುವಂತಹ ವಸ್ತುಗಳು ಗೆಣಸು ಮನೇಲಿದ್ರೆ ಇನ್ನೂ ಕ್ವಿಕ್ಕಾಗಿ ಆಗ್ಬಿಡುತ್ತೆ. ಸೊ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ತೋರಿಸ್ತೀನಿ. ಬಟ್ ಅಪ್ಲೈ ಮಾಡ್ಕೊಂಡು ನಿಮ್ಮ ಜೊತೆ ನಾನು ಪ್ರಾಕ್ಟಿಕಲ್ ಆಗಿ ಶೇರ್ ಮಾಡ್ಕೊಳ್ಳೋದು ನನಗೆ ಅಭ್ಯಾಸ. ಸೊ ಯಾವುದೇ ಆಗಲಿ ಜೆನ್ಯೂನ್ ಆಗಿ ಮಾಡಬೇಕು ಅನ್ನೋದೇ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ಸೊ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಬರೋಣ. ಬನ್ನಿ ಹಾಗಾದರೆ ಯಾವ ರೀತಿ ಇದನ್ನ ಅಪ್ಲೈ ಮಾಡ್ಕೋಬೇಕು ಅಂತ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಈ ಬೀಟ್ರೂಟ್ನ ಪ್ಯಾಕ್ ನನ್ನ ಹತ್ರ ರೆಡಿ ಇದೆ. ನಿಮ್ಮ ಮುಂದೆ ಈಗ ಅಪ್ಲೈ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ, which gives a very rosy rosy pinky pinkish glowness on your skin. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. Beetroot, aloe vera gel, rose water ಈ ಮಿಶ್ರಣದಿಂದ ಮಾಡಿಕೊಂಡಿರುವಂತಹ ಈ ಫೇಸ್ ಪ್ಯಾಕ್ ಮುಖಕ್ಕೆ ಕೊಲಾಜಿನ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೊಡುತ್ತೆ, ಆ್ಯಂಟಿ ರ್ಯಾಡಿಕಲ್ಸಿಂದ ಆಗಿರುವಂತಹ ಒಂದು ಮುಖದ ಮೇಲಿರುವಂತಹ ಡ್ಯಾಮೇಜ್ನ ದೂರ ಮಾಡುತ್ತೆ ಆ್ಯಂಡ್ ಮುಖಕ್ಕೆ ಒಳ್ಳೆಯ ಕಾಂಪ್ಲೆಕ್ಷನ್ ಕೊಡುತ್ತೆ, ಈ ಒಂದು ಸ್ಕಿನ್ ಟೋನ್ ಕೊಡುತ್ತೆ, ಮುಖಕ್ಕೆ ಒಂದು ರೀತಿ ಹೊಳಪು ಕೊಡುತ್ತೆ. ಸೊ ಇದರಿಂದ ನಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಎಲ್ಲ ಸ್ಕಿನ್ ಟೈಪ್ನವರು ಯೂಸ್ ಮಾಡಬಹುದು. ಇದನ್ನು ವಾರಕ್ಕೆ ಒಮ್ಮೆ ಆದರೂ ಹಚ್ಕೊಳ್ಳೋದ್ರಿಂದ ನಿಮಗೆ ಖಂಡಿತವಾಗಿಯೂ ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ, ಕಾಂಪ್ಲೆಕ್ಷನ್ ಇಂಪ್ರೂವ್ಮೆಂಟ್ ಆಗುತ್ತೆ, ಬೆಳ್ಳನೆಯ ಮುಖ ನಿಮ್ಮದಾಗುತ್ತೆ. ಇದು ಹಚ್ಕೊಳ್ಳೋದ್ರಿಂದ ಮುಖ ಕೆಂಪಗಾಗುತ್ತಾ ಅಂತ ಡೌಟ್ ಬರ್ಬೋದು. ಖಂಡಿತವಾಗಿಯೂ ಕೆಂಪಗಾಗಲ್ಲ. ಇನ್ನೂ ಸ್ಕಿನ್ ಟೋನ್ ಇಂಪ್ರೂವ್ಮೆಂಟ್ ಆಗಿ ಬೆಳ್ಳನೆಯ ಫ್ಲಾಲೆಸ್ ಸ್ಕಿನ್ ನಿಮ್ಮದಾಗುತ್ತೆ.
ಹಚ್ಕೊಂಡೆ ಇದನ್ನ ಒಂದು 10 ಮಿನಿಟ್ಸ್ ಒಳಗಡೆನೆ, 5 ನಿಮಿಷದ ಮೇಲೆ 10 ಮಿನಿಟ್ಸ್ ಒಳಗಡೆ ಬಿಟ್ಟು
ನಾರ್ಮಲ್ ವಾಟ್ರಲ್ಲಿ ನೀವು ವಾಶ್ ಮಾಡಿಕೊಂಡು ರಿಸಲ್ಟ್ಸ್ನ ಕಾಣಿ. Keep on watching. This is Lekha Priya's Multi Purpose channel. ನೋಡ್ಕೊಂಬಂದಿಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ. So easy, it was so very very easy and result ಕೂಡ ಬಂದಿದೆ ನೋಡಿ. ನಾನು ಲಿಪ್ಸ್ಟಿಕ್, ಕಾಜಲ್, ಸ್ಟಿಕ್ಕರ್, ಕುಂಕುಮ ಬಿಟ್ಟರೆ ಏನೂ ಹಚ್ಕೊಂಡಿಲ್ಲ, ಲಿಟ್ರಲಿ ಏನೂ ಹಚ್ಕೊಂಡಿಲ್ಲ. ನನಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಗೆ ಹೋಗಿ ಬಂದಿದ್ದೀನಿ. ಲಿಟ್ರಲಿ ನನಗೆ ಸ್ಕಿನ್ ತುಂಬ ಗ್ಲೋಯಿ ಆಗಿದೆ. ಬ್ಲ್ಯಾಕ್ ಸ್ಪಾಟ್ಸು, ಕರಿ ಚುಕ್ಕೆಗಳು, ಕರಿ ಸಿಬ್ಬು, ಫೈನ್ ಲೈನ್ಸು, ಲಾಫಿಂಗ್ ಲೈನ್ಸು, ಸುಮ್ಮನೆ ಹಿಂಗೆ ಕುಂತ್ಬಿಟ್ಟಿರುತ್ತೆ ಕೆಲವ್ರಿಗೆ. ಅಷ್ಟಕ್ಕೇ ಒಂಥರ ಸುಕ್ ಸುಕ್ ಸುಕ್ಕಾಗಿರುತ್ತೆ. ಕಣ್ಣುಗಳ ಸುತ್ತ ಕಪ್ಪು ಕಲೆ, ಸುಕ್ಕು, ಈ ರೀತಿ ಡಾರ್ಕ್ ಸರ್ಕಲ್ಸ್ ಎಲ್ಲ ದೂರ ಆಗುತ್ತೆ ಈ ಒಂದು ಪುಟ್ಟ ಮಾಸ್ಕ್ನ ಯೂಸ್ ಮಾಡೋದ್ರಿಂದ. ಸೊ ಸ್ವಲ್ಪ ಯಾಕೋ ಟ್ರೈಪೋಡ್ ಪ್ರಾಬ್ಲಮ್ ಕೊಡ್ತಾ ಇದೆ, ಅದಕ್ಕೆ ಬಗ್ಗೆ ಮಾತಾಡಬೇಕಾಗಿದೆ ನಾನು. ಸೊ ಇದನ್ನ ನೀವು ಯೂಸ್ ಮಾಡಿಕೊಂಡು ಧಾರಾಳವಾಗಿ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸ್ಬೋದು, ಯಾವ ರೀತಿ ನಿಮ್ಗೆ ರಿಸಲ್ಟ್ ಸಿಕ್ತು ಅಂತ. ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡ್ಬೋದು. ಆ್ಯಂಡ್ ಆಫ್ಟರ್ 12 ಇಯರ್ಸ್ ಆದ ನಂತರ ಎಲ್ಲ ಮಕ್ಕಳು ಕೂಡ, ಮಕ್ಕಳಿಂದ ಹಿಡಿದು up to 70 years of age ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. ಲೇಡೀಸ್, ಜೆಂಟ್ಸ್ ಎಲ್ಲರೂ ಯೂಸ್ ಮಾಡ್ಬೋದು. ಸೊ ಯೂಸ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಯೂಸ್ ಮಾಡಿ ರಿಸಲ್ಟ್ ಏನಾಯಿತು ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನೀವು ಟ್ರೈ ಮಾಡೋದಕ್ಕಿಂತ ಮುಂಚೆನೇ ಇದು ನೋಡಿರ್ತೀರ ಈ ವಿಡಿಯೋನ, ನಿಮಗೆ ಹೇಗೆ ಅನಿಸ್ತು, ಮನಸ್ಸಿಗೆ ಇಷ್ಟ ಆಯ್ತಾ ಅಂತ ಕೂಡ ಕಳಿಸಿ. ಇನ್ನು ಯಾವ್ಯಾವ ರೀತಿ ವಿಡಿಯೋಸ್ ನಿಮಗೆ ಬೇಕು ಅಂತ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಅದನ್ನ ನಿಮ್ಮ ಒಂದು ಡಿಮ್ಯಾಂಡ್ಸ್ನ ನಾನು ಫುಲ್ಫಿಲ್ ಮಾಡೋಕ್ಕೆ I try my level best ಅಂತ ಹೇಳ್ತಾ, you all take care, love you all, bye.